ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕು ಪಟ್ಟಣದಲ್ಲಿ ಕರವೇಯಿಂದ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ದೇಶ ಕಂಡ ಅಪ್ರತಿಮ ಬುದ್ಧಿಜೀವಿ, ಮಹಾನ್ ಆರ್ಥಿಕ ತಜ್ಞರು, ಮಾಜಿ ಪ್ರಧಾನಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿನ್ನೆ ದಿನ ರಾತ್ರಿ ಸುಮಾರು 9:30 ಗಂಟೆಯಲ್ಲಿ ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ನಿಧನರಾದ ಸುದ್ದಿ ತಿಳಿದು ಇಂದು ಗುಂಡ್ಲುಪೇಟೆಯ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಘಟಕದ ಕೇಂದ್ರ ಕಚೇರಿಯಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಆರ್ ಮೋಹನ್ ರವರ ನೇತೃತ್ವದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಆರ್ ಮೋಹನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ರಿಯಾಜ್ ಪಾಷಾ, ಜಿಲ್ಲಾ ಉಪಾಧ್ಯಕ್ಷರಾದ ನಾಗೇಶ್ ನಾಯಕ್, ಜಿಲ್ಲಾ ಕಾನೂನು ಸಲಹೆಗಾರರು ಹಾಗೂ ವಕೀಲರಾದ ಜವರಾಜ್ ಪಾಳ್ಯ, ಜಿಲ್ಲಾ ಸಹ ಕಾರ್ಯದರ್ಶಿಗಳಾದ ಎನ್ ಗಣೇಶ್ ತೆರಕಣಾಂಬಿ, ಜಿಲ್ಲಾ ಗೌರವ ಸಲಹೆಗಾರರಾದ ಮೊಹಮ್ಮದ್ ರಫಿ, ಜಿಲ್ಲಾ ಸಂಚಾಲಕರಾದ ಡಿ ನಾಗೇಂದ್ರ, ಸಹ ಸಂಘಟನಾ ಕಾರ್ಯದರ್ಶಿಗಳಾದ ತಮ್ಮಡಹಳ್ಳಿ ಸುರೇಶ್, ಗುಂಡ್ಲುಪೇಟೆ ತಾಲೂಕು ಘಟಕದ ಅಧ್ಯಕ್ಷರಾದ ಮಂಜು, ಪಂಜನಹಳ್ಳಿ ಗ್ರಾಮ ಘಟಕದ ಅಧ್ಯಕ್ಷರಾದ ಗಣೇಶ್ ಹಾಗೂ ಸಂಘಟನೆಯ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದಂಥ ಕೇಶವರವರು, ಇವರು ಮೂರು ಜನ ಕೂಡ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅರ್ಥಶಾಸ್ತ್ರದ MA ಪಡೆದಂಥವ್ರು. ಇವ್ರಿಗೂ ಕೂಡ ಮೈಸೂರು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ಗೆ ಅತ್ಯಂತ ಭಾವನೆಯಾದಂಥ ಸಂಬಂಧ ಇತ್ತು. ಹಾಗಾಗಿ ಕರ್ನಾಟಕಕ್ಕೆ ಬಂದರೆ ಅವರನ್ನು ಕೂಡ ಮಾತನಾಡಿಸಿ ಹೋಗ್ತಾ ಇತ್ತು. ಇದು ಕರ್ನಾಟಕದ ಅವರ ಒಂದು ಸಂಬಂಧನ ಹೇಳ್ತಕ್ಕಂಥ ವಿಷಯ ಆಯಿತು. ಇದಲ್ಲದೆ ಅವರು ಹಣದುಬ್ಬರ ಮತ್ತು ಹಣದ ಮುಗ್ಗಟ್ಟು ಇದನ್ನು ತುಂಬ ಅರ್ಥ ಮಾಡ್ಕೊಂಡಿದ್ದಂಥವ್ರು. ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಸುಧಾರಣೆ ತರಬೇಕಂದ್ರೆ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಭಾರತದ ಚಿನ್ನನ ವಿಶ್ವಸಂಸ್ಥೆಯಲ್ಲಿ ಅಡವಿಟ್ಟು ಸಾಲ ಸರ್ಕಾರ ನಡೆಸಿದ್ರು. ಅದನ್ನು ಬದಿಗೆ ಹಾಕಬೇಕು, ಭಾರತದ ವ್ಯವಸ್ಥೆನ ಆರ್ಥಿಕ ವ್ಯವಸ್ಥೆನ ಸುಧಾರಣೆ ಮಾಡಬೇಕು ಅಂತೇಳಿ ಆ ಒಂದು ಸಾಲ ಏನಿದೆ ಅದನ್ನು ತೀರಿಸಿ ಆರ್ಥಿಕ ಸುಧಾರಣೆಯ ಮಟ್ಟಕ್ಕೆ ತಗೊಂಡು ಕೊಟ್ಟಂಥವ್ರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅವರು ಈ ದಿನ ಅಂದರೆ ನಿನ್ನೆ ರಾತ್ರಿ 9:30 ಸಮಯದಲ್ಲಿ ಅಗಲಿದ್ದಾರೆ. ಅವರು ಒಳ್ಳೆ ಚೇತನ, ನಮ್ಮ ರಾಷ್ಟ್ರ ಅವರನ್ನು ಕಳ್ಕೊಂಡಿದೆ. ಆರ್ಥಿಕ ವ್ಯವಸ್ಥೆಯಲ್ಲಿ ತುಂಬ ನಷ್ಟನ ಕಳ್ಕೊಂಡಿದ್ದೀವಿ ಅಂತಲೂ ಕೂಡ ಭಾವಿಸ್ಬೋದಾಗಿದೆ. ಹಾಗಾಗಿ ನಮ್ಮ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ಅವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಧನ್ಯವಾದಗಳು.
ಪ್ರತಿಯೊಬ್ಬ
ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಶ್ರೀ ಮನಮೋಹನ್ ಸಿಂಗ್ರವರು 26ನೇ ತಾರೀಕು ರಾತ್ರಿ ಸರಿಸುಮಾರು 9:30 ಗಂಟೆಗೆ ನಿಧನ ಹೊಂದಿರ್ತಾರೆ. ಅದು ನಮ್ಮ ರಾಷ್ಟ್ರಕ್ಕೆ ತುಂಬಲಾರದಂತಹ ಒಂದು ದೊಡ್ಡ ನಷ್ಟವಾಗಿರ್ತದೆ. ಇದಲ್ಲದೆ ಪ್ರಪ್ರಥಮ ಬಾರಿಗೆ ಒಂದು ದಶಕಗಳ ಕಾಲ ಭಾರತ ದೇಶವನ್ನು ಪ್ರಧಾನಮಂತ್ರಿಯಾಗಿ ಆಳಿದಂತಹ ಒಬ್ಬ ಅಪ್ರತಿಮ ಆರ್ಥಿಕ ತಜ್ಞರು ಮತ್ತು ನಮ್ಮ ದೇಶವನ್ನು ಒಂದು ಒಳ್ಳೆ ಆರ್ಥಿಕವಾಗಿ ಮುಂದಕ್ಕೆ ತಗೊಂಡೋಗೋದಕ್ಕೆ ಶ್ರಮಿಸಿದಂತಹ ಒಬ್ಬ ಅಪ್ರತಿಮ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಗಳು. ಇದಲ್ಲದೆ ಇವರು ನಮ್ಮ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಾರೆ ಮತ್ತು ಪ್ರಪಂಚದಾದ್ಯಂತ ಒಳ್ಳೆ ನಮ್ಮ ದೇಶವನ್ನು ಎಲ್ಲ ರಾಷ್ಟ್ರಗಳು ತಿರುಗಿ ನೋಡಬೇಕು, ಆ ಮಟ್ಟದಲ್ಲಿ ನಮ್ಮ ರಾಷ್ಟ್ರವನ್ನು ಕೊಂಡೊಯ್ದಿರ್ತಾರೆ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಅಣ್ಣನವರ ಬಣ ಚಾಮರಾಜನಗರ ಜಿಲ್ಲೆ ಮತ್ತು ತಾಲೂಕು ಘಟಕದಿಂದ ಅವರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಅರ್ಪಿಸ್ತಾ ಇದ್ದೇವೆ. ನಮಸ್ಕಾರ.
ಧನ್ಯವಾದಗಳು. ಗಣೇಶ.
ರಮೇಶ.
ಬಂಧುಗಳೇ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಬ್ಬ ಹೃದಯವಂತ ರಾಜಕಾರಣಿ. ಯಾವುದೇ ಹಮ್ಮು ಬಿಮ್ಮಿಲ್ಲದೆ ಜನಸಾಮಾನ್ಯರಿಂದ ಹಿಡಿದು ಆರ್ಥಿಕ ತಜ್ಞರವರೆಗೂ ಸಹ ಸ್ನೇಹಿತರನ್ನು ಇಟ್ಕೊಂಡಿದ್ರು. ಇಂಥ ಮಹಾನ್ ಚೇತನ ಇವತ್ತು ನಮ್ಮ ಜೊತೆ ಇಲ್ಲ. ಸುಮಾರು 92 ವರ್ಷಗಳ ತುಂಬು ಜೀವನವನ್ನು ನಡೆಸಿ ಭಾರತದ ಆರ್ಥಿಕತೆಯನ್ನು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ನಾವು ಓದ್ತಾ ಇದ್ದಾಗ ನಾವು ಮನಮೋಹನ್ ಸಿಂಗ್ ಅವರನ್ನು ಜ್ಞಾಪಿಸ್ಕೊಳ್ತಾ ಇದ್ವಿ. ಅಂದರೆ ಇವರು ತುಂಬ ಆರ್ಥಿಕ ತಜ್ಞ. ಅಂದರೆ ಆರ್ಥಿಕತೆಯಲ್ಲಿ ಭಾರತವನ್ನು ಯಾವ ರೀತಿ ತಗೊಂಡು ಹೋಗಬೇಕು, ಆಗಿನ ಪರಿಸ್ಥಿತಿ ತುಂಬ ಕಷ್ಟ ಇತ್ತು. ಅಂಥದ್ರಲ್ಲೂ ಹಣಕಾಸಿನ ಉಬ್ಬರ ಇದ್ದರೂ ಸಹ ಅದನ್ನೆಲ್ಲ ಹದ ಮಾಡಿಕೊಂಡು ಇಡೀ ಪ್ರಪಂಚದಲ್ಲೇ ಇವರು ಹೆಸರುವಾಸಿಯಾಗಿದ್ದರು. ಬರೀ ನಮ್ಮ ರಾಜಕಾರಣ, ನಮ್ಮ ದೇಶದಲ್ಲೇ ಅಂತಲ್ಲ, ಇಡೀ ಪ್ರಪಂಚದಲ್ಲೇ ಮನಮೋಹನ್ ಸಿಂಗು ಆಗಿದ್ದರು. ಇವರ ನಷ್ಟ ನಮಗೆ ತುಂಬಲಾರದ ನಷ್ಟ, ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮಗೆಲ್ಲರಿಗೂ ತುಂಬಲಾರದ ನಷ್ಟ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಧನ್ಯವಾದಗಳು. ನಾಗೇಂದ್ರ.